ಇದು ಅದೆಲ್ಲ ನಮ್ಮ ಪಾರ್ಕಿನ ದೃಶ್ಯ, ಉದ್ಯಾನವನ ಅಂತಿದೀವಲ್ಲ ಆ ದೃಶ್ಯಗಳು, ಆ ಮರಗಳೆಲ್ಲ ಎಷ್ಟು ಹೈಟ್ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ. ತುಂಬಾ ಚಿತ್ರೀಕರಣ ಆದಂತಹ ಸಿನಿಮಾಗಳು ಚಿತ್ರೀಕರಣ ಮಾಡಿದಂಥ ಜಾಗ ಅದು. ಹಾಗಾಗಿ ಈಗ ಸಂಪೂರ್ಣವಾಗಿ ವಿಜಯನಗರ ಸಾಮ್ರಾಜ್ಯ ಹೇಗೆ ಹಾಳಾಗಿದೆ ಅಂತ ಹೇಳ್ತಿದ್ವು, ಹಾಗೇನೆ ಕುದುರೆಮುಖ ಸಂಪೂರ್ಣವಾಗಿ ನಾಶದ ಹಂತಕ್ಕೆ ಬಂದು ನಿಂತಿದೆ. ಹಾಗಾಗಿ ಇದು ಮುಂದಿನ ದಿನಗಳಲ್ಲಿ ನೆನಪಲ್ಲಿ ಉಳಿಯುವಂತಹ ಜಾಗಗಳಾಗಿ ಉಳಿತ ಹೊರತು ಈ ಆ ಸೌಂದರ್ಯವನ್ನ ತರಲು ಸಾಧ್ಯ ಆಗಲ್ಲ ಅಂತ ನನ್ನ ಒಂದು ಅಭಿಪ್ರಾಯ. ಮತ್ತು ನೋಡಿದಾಗ್ಲೂ ತುಂಬಾ ಬೇಜಾರಾಗುತ್ತೆ.
ನೋಡಿ ಸ್ನೇಹಿತರೆ, ನನಗೆ ಮಾತ್ರ ಅಲ್ಲ ಅಥವಾ ಮಂಜುಗೆ ಮಾತ್ರ ಅಲ್ಲ, ಈ ಕುದುರೆಮುಖದಲ್ಲೇ ಆಡಿ ಬೆಳೆದು ಶಾಲೆಗೆ ಹೋಗಿ ಇಲ್ಲೆಲ್ಲ ಸುತ್ತಾಡೋದವ್ರಿಗೆ ಪ್ರತಿಯೊಬ್ಬರಿಗೆ ನೆನಪುಗಳು ಇದ್ದೇ ಇರ್ತವೆ. ಸೊ ಈ ನೆನಪುಗಳು ಬಂದಾಗ ಪ್ರತಿ ಸರಿ ಈ ಕುದುರೆಮುಖ ಬಂದಾಗ ಕುದುರೆಮುಖನ ಹೆಸರು ಏನಿದೆ, ಸೊ ಪ್ರತಿಯೊಬ್ಬರಿಗೂ ರೋಮಾಂಚನ. ಆಲ್ರೆಡಿ ನಾನು ಈ ಕುದುರೆಮುಖದ 4-5 ಎಪಿಸೋಡ್ ಮಾಡಿದ್ದೆ. ಈ ಕುದುರೆಮುಖದ ಫ್ಯಾಕ್ಟ್ರಿಯ MD ಆದಂತಹ ಮುರಾರಿ ಸರ್ ಬಗ್ಗೆನೂ ಕೂಡ ಒಂದು ಇಂಟರ್ವ್ಯೂ ಮಾಡಿದೆ. ಅವರು ಇತ್ತೀಚೆಗೆ ನಮ್ಮನ್ನು ಅಗಲಿದ್ರು, ನಿಜವಾಗ್ಲೂ ಭಾಳ ಬೇಸರ ಆಯಿತು. ಅಂದರೆ ನನಗೊಂದು ಸಂತೋಷ ವಿಷಯ ಏನು ಅಂದರೆ, ನಿಮಗೆ ನಾನು ಅವ್ರನ್ನೆಲ್ಲ ಮತ್ತೆ ತೋರಿಸೋ ಒಂದು ಚಿಕ್ಕ ಪ್ರಯತ್ನ ಈ ಚಾನಲಿಂದ ಆಯಿತು ಅನ್ನೋದೊಂದು ಸಂತೋಷ. ತುಂಬ ಜನ ಅದ್ರ ಬಗ್ಗೆ ಕಾಮೆಂಟ್ ಮಾಡಿದ್ರು, ಮತ್ತು ಅವರನ್ನ ಎಷ್ಟು ಜನ ನೋಡಿ ಮರ್ತೋಗಿದ್ರು, ಮತ್ತೆ ಅವರನ್ನ ನೋಡಿ ನೆನಪು ಮಾಡ್ಕೊಂಡಂಗಾಯ್ತು. ಜೊತೆಗೆ ನಾನು ಮತ್ತು ಮಂಜು ಸಾಮಾನ್ಯ 25 ವರ್ಷ ನಂತರ ನಾವು ಸಿಕ್ಕಿದ್ದು. ಕಾಲೇಜಿಗೂ ಹೈಸ್ಕೂಲಿಗೆ ಹೋಗ್ತೀವಿ ನಾವು ಸಿಕ್ಕಿದ್ದು, ಆಮೇಲೆ ಸಿಕ್ಕೇ ಇರಲಿಲ್ಲ. ಇವತ್ತು ನಾವು ಗಂಗಡಿಕಲ್ ಟ್ರಿಪ್ಗೆ ಅಂತ ಬಂದಾಗ ನಾವು ಇಲ್ಲೆಲ್ಲ ನೋಡ್ಕೊಂಬರೋಣ ಬನ್ನಿ ಅಂತೇಳಿ ಮಂಜು ನಾವೆಲ್ಲ ಹೇಳಿದಾಗ, ಜೊತೆಗೆ ದೇವರಾಜ್ ಇರ್ಬೋದು, ಲೋಕೇಶ್, ಸುರೇಶ್, ಪ್ರತಿಯೊಬ್ಬರಿಗೂ ಎಲ್ಲರಿಗೂ ಇದು ಹಳೆ ನೆನಪುಗಳು ಇಲ್ಲಿದ್ದೇ ಇದೆ. ಸೊ ಬನ್ನಿ, ನಿಮಗೆ ಇದು ನಾನು ನಿಮಗೇನು ಫಸ್ಟ್ ಸೆಕ್ಟ್ರು, ಸೆಕೆಂಡ್ ಸೆಕ್ಟ್ರು ಅಥವಾ ಪಾರ್ಕು, ಗಿರಿಜ್ಯೋತಿ ಪ್ರತಿಯೊಂದನ್ನು ತೋರಿಸೋ ಚಿಕ್ಕ ಪ್ರಯತ್ನ ಇದು. ನಿಮಗೆ ಏನು ಅನಿಸುತ್ತೆ ಅಂತ ದಯವಿಟ್ಟು ಕಾಮೆಂಟ್ ಮಾಡಿ. ಬನ್ನಿ, ಇನ್ನೇನು ತೋರ್ಸೋಕ್ಕಾಗತ್ತೆ ಅದನ್ನ ತೋರಿಸ್ತೀನಿ ಬನ್ನಿ. ಸ್ನೇಹಿತರೆ, ಈ ಹೊಳೆ ಏನು ಕಾಣ್ತಾ ಇದೆ ನಿಮಗೆ, ಸೊ ಈ ಹೊಳೆ ನೀರನ್ನೇ ಇಡೀ ಕುದುರೆಮುಖಕ್ಕೆ ಪಂಪ್ ಮಾಡಿ ಆ ನೀರು ಸರಬರಾಜು ಮಾಡಿದ್ವು. ಯಾವಾಗಲೂ ಕಂಟಿನ್ಯೂಸ್ ನೀರು ಬರ್ತಾನೆ ಇತ್ತು. ಸೊ ಈ ಪಂಪ್ ಹೌಸ್ ಏನಿದೆ, ಈ ಪಂಪ್ ಹೌಸ್ ಇಂದನೇ ಆ ಕುದುರೆಮುಖದ ಪ್ರತಿಯೊಂದು ನಾಗರಿಕರು ಕೂಡ ನೀರು ಹೋಗ್ತಾ ಇತ್ತು. ಸೊ ಇವತ್ತು ಆ ಪಂಪ್ ಹೌಸ್ ಸಹ ಇಲ್ಲಿ ನೋಡ್ಬೋದು. ಆ ನದಿಯಲ್ಲಿ ನೀರು ಹೇಗೆ ಹರಿತಾ ಇದೆ ಅಂತಂದ್ರೆ ಎಷ್ಟು ಸ್ವಚ್ಛಂದವಾಗಿದೆ. ಗುಡ್ಡದಿಂದ ಬರುವಂತ ನೀರು ಹಾಗೆ ಸ್ವಚ್ಛಂದವಾಗಿದೆ, ಹಾಗೆ ಹರಿದು ಹಾಗೆ ಕೆಳಗಡೆ ಹೋಗುತ್ತೆ. ಸೊ ಇದು ಇಲ್ಲಿ ಸೇತುವೆ ಏನಿದೆ, ಈ ಸೇತುವೆ ಪಾರ್ಕ್ ಹೋಗೋ ಸೇತುವೆ ಇದು. ಸೊ ನಿಜವಾಗ್ಲೂ ಈ ಪಾರ್ಕಲ್ಲಿ ಹೋಗುವಾಗ ಎಷ್ಟು ಜನ ಈ ಕಾಲ್ ದಾರಿಲಿ ನಡ್ಕೊಂಡು ಹೋಗ್ತಾ ಇದ್ರು ಅಂದ್ರೆ, ಈ ದಾರಿಯಲ್ಲಿ ನಡ್ಕೊಂಡು ಹೋಗ್ತಾ ಇದ್ರು, ಇಲ್ಲಿ ವೆಹಿಕಲ್ಗಳು ಹೋಗ್ತಾ ಇದ್ದು. ಇದು ಪಕ್ಕದಲ್ಲೇ ಇರುವಂತದ್ದು ಈ ಒಂದು ಸೇತುವೆಯ ಕೆಳಗಡೆ ಹೋಗುವಂತ ನೀರು ಇದು. ಈ ನೀರನ್ನ ನಾವು ಕುಡಿತಾ ಇದ್ದಿದ್ದು. ಈಗ ಮುಂದೆ ಸೇರಿ ಭದ್ರಾ ನದಿಗೆ ಹೋಗಿ ಸೇರುತ್ತೆ. ನೋಡಿ ಸ್ನೇಹಿತರೆ, ಈ ಕುದುರೆಮುಖ ಫ್ಯಾಕ್ಟ್ರಿಗೆ ಕುದುರೆಮುಖಕ್ಕೆ ಯಾವುದೇ VIP ಬಂದ್ರೆ ಏನೇ ಬಂದ್ರು ಕೂಡ ಇಲ್ಲಿ ಸಹ್ಯಾದ್ರಿ ಭವನ ಅಂತ ಏನ್ ಕಾಣ್ತಾ ಇದೆ, ಇದು ಗೆಸ್ಟ್ ಹೌಸ್. ಈ ಗೆಸ್ಟ್ ಹೌಸ್ ಅಲ್ಲಿ ಜನ ಹೊಳಿತಾ ಇದ್ರು. ಇವತ್ತು ಆ ಗೆಸ್ಟ್ ಹೌಸ್ ಜನ ಇಲ್ದಲೆ ಬಿಕೋ ಅಂತ ಇದೆ.
Guest house Sahyadri Bhavana guest house ಅಂತ ಕರೀತಿದ್ರಲ್ಲ, ಚಿತ್ರರಂಗದ ಶೂಟಿಂಗ್ ಎಲ್ಲ ಬಂದರಲ್ಲೆಲ್ಲ ಶೂಟಿಂಗ್ ಇಲ್ಲಿ ಉಳಿತಿದ್ರಲ್ಲ, ಸ್ವಿಮ್ಮಿಂಗ್ ಪೂಲ್ ನೋಡಕ್ ಬಂದಿದ್ದೆ.
ನಾನು ನೀನು ಒಂದ್ಸಲ ನೋಡಕ್ ಬಂದಿದ್ದು.
ಎಲ್ಲ 80 ಮತ್ತು 90 ದಶಕ, 70 ಇರ್ಬೋದೇನೋ ನನ್ನದು, 75 ಅಂತ ಕುದುರೆಮುಖ ಅಲ್ವಾ, 75 80 90ರಲ್ಲಿ ಏನು ಚಿತ್ರೀಕರಣ ಆಗ್ತಿತ್ತು ಈ ಪ್ರದೇಶದಲ್ಲಿ. ಈ ಗೆಸ್ಟ್ ಹೌಸ್ ಅವರಿಗೆಲ್ಲ ಚಿತ್ರರಂಗದ ಎಲ್ಲ ಕಲಾವಿದರಿಗೂ ಮತ್ತೆ ಟೆಕ್ನಾಲಜಿರಿಗೂ ಈ ಗೆಸ್ಟ್ ಹೌಸಿನ ಅನುಭವ ಇದೆ ಅವರಿಗೆ. ಆ ಗೆಸ್ಟ್ ಹೌಸ್ ಅವ್ರಿಗೆ ಗೊತ್ತಿದೆ ಅವರಿಗೆ. ಯಾಕಂದ್ರೆ ಇದರಲ್ಲಿ ಸ್ವಿಮ್ಮಿಂಗ್ ಪೂಲ್ ಇದೆ, ಟೆನ್ನಿಸ್ ಕೋರ್ಟ್ ಇತ್ತು, ಎಲ್ಲ ಚಿತ್ರಗಳ ಆಲ್ಮೋಸ್ಟ್ ಇಲ್ಲಿರೋ ಚಿತ್ರರಂಗಗಳೆಲ್ಲ ಇಲ್ಲಿ ಶೂಟಿಂಗ್ ಆಗಿದ್ದಾಗ ಈ ಗೆಸ್ಟ್ ಹೌಸಲ್ಲೇ ಉಳ್ಕೊಂತಿದ್ರು ಅವರು. ಅದ್ಭುತವಾದಂಥ ಗೆಸ್ಟ್ ಹೌಸು. ನಾವು ಒಂದು 2-3 ಸಲ ಒಳಗಡೆ ಹೋಗಿದ್ದೀವಿ, ತುಂಬ ಚೆನ್ನಾಗಿತ್ತು. ಹಾಗೇನೆ ಈ ನಾವು ಹಿಂಗೆ ಮುಂದೆ ಹೋಗ್ತಾ ಇದ್ರೆ ಸೊಸೈಟಿ ಟೈಪಲ್ಲಿ ಅಕ್ಷಯ ಅಂತ ಬಿಟ್ಟು ಒಂದು ಸೊಸೈಟಿದ ಎಲ್ಲ ಐಟಮ್ಗಳಲ್ಲಿ ಕೊಡ್ತಾಯಿದ್ರು. ಹಾಗೆ ಗ್ಯಾಸ್ ಕೋಡನ್ನು ಅಲ್ಲೇ ಇತ್ತು. ಹೀಗೆ ಮುಂದೋದ್ರೆ ಇಲ್ಲಿ ಮಸೀದಿ ಗುಡ್ಡ ಅಂತ ಕರಿತಿದ್ರು. ಮಸೀದಿ ಗುಡ್ಡ ಅಂದ್ರೆ ಅಲ್ಲಿ ಮಸೀದಿ ಇರೋಂಥ ಮಸೀದಿ ಮೇಲ್ಗಡೆ ಮಸೀದಿ ಗುಡ್ಡ ಅಂತ ಕರಿತಿದ್ರು. ಹೀಗೆ ಮುಂದೋದ್ರೆ ರಾಧಾಕೃಷ್ಣ ಟೆಂಪಲ್ ಅಂತ. ಹೀಗೆ ಮುಂದೆ ಬಂದರೆ ಚರ್ಚ್ ಒಂದು ಮೂರು ಗುಡ್ಡಗಳು, ಮೂರು ದೇವಸ್ಥಾನ, ಮೂರು ಗುಡ್ಡಗಳಿತ್ತು. ಅದ್ಭುತವಾಗಿತ್ತು. ನಾವೆಲ್ಲ ಸಂಜೆ ಹೊತ್ತು ಯಾವಾಗ್ಲಾರು ಭಾನುವಾರ ಎಲ್ಲ ಹೋಗ್ತಾ ಇದ್ದಲ್ಲ, ಎಷ್ಟೋ ಜನಗಳು, ಎಷ್ಟೋ ಒಂಥರ ನೆಮ್ಮದಿಗಳು, ಅಲ್ಲಿಂದ ನೋಡುವಂಥ ದೃಶ್ಯ ಎಷ್ಟು ಚೆನ್ನಾಗಿ ಕಾಣ್ತಾ ಇತ್ತು, ಎಷ್ಟು ಚೆನ್ನಾಗಿತ್ತು ಕುದುರೆಮುಖ ಅನ್ನೋದು. ಈಗ ನೆನಪುಗಳು ಮಾತ್ರ ಆಗಿ ಉಳಿದಿದೆ. ಇನ್ನೊಂದು ಸ್ವಲ್ಪ ದಿವಸ ಏನು ಮಾಡ್ತೀವಿ ಅಂತಲೇ, ಏನಾಗುತ್ತೆ ಅಂತಲೇ ಗೊತ್ತಾಗ್ತಿಲ್ಲ.
ಸೊ ನಾವು ಇವಾಗ ಕುದುರೆಮುಖದ ಒಂದ್ ರೌಂಡ್ ಬಂದು, ಸೊ ನೆಹರು ಸರ್ಕಲ್ ಬಗ್ಗೆ ಏನ್ ತೋರಿಸಿದ್ದೆ ನಿಮ್ಗೆ, ಆ ನೆಹರು ಸರ್ಕಲ್ ಇಂದ ಹಾಗೆ ಒಂದ್ ರೌಂಡ್ ಸಂಪತ್ ಭವನ ಇವೆಲ್ಲ ನೋಡ್ಕೊಂಡು ಮುಂದೆ ಹೋಗ್ತಾ ಇದೀವಿ. ಸೊ ಇವತ್ತು ನಾನು ನಿಮ್ಗೆ ಇನ್ನೂ ಹಾಳಾದಂತ ಹಳೆಯ ಕುದುರೆಮುಖವನ್ನ ಹೇಗ ಎಷ್ಟು ತೋರ್ಸಕ್ಕಾಗತ್ತೆ ಅಷ್ಟು ತೋರಿಸ್ತೀನಿ. ಸೊ ನಾವು ಎಕ್ಸಾಕ್ಟ್ ಏನಂದ್ರೆ, ಕೇಂದ್ರೀಯ ವಿದ್ಯಾಲಯ ಏನಿದೆ ಆ ವಿದ್ಯಾಲಯ ಆಪೋಸಿಟ್ ರೋಡ್ ಅಲ್ಲಿ ಒಂದು ರಸ್ತೆ ಹೋಗಿದೆ. ಆ ರಸ್ತೆಯಲ್ಲಿ ಒಂದು ಶಿವನ ದೇವಸ್ಥಾನ ಇದೆ, ಅಂದ್ರೆ ಮಲ್ಲೇಶ್ವರ ದೇವಸ್ಥಾನ ಇದೆ. ಸೊ ಆ ಮಲ್ಲೇಶ್ವರ ದೇವಸ್ಥಾನಕ್ಕೆ ಮೊದಲು ಕುದುರೆಮುಖಕ್ಕೆ ಮಲ್ಲೇಶ್ವರ ಅಂತಾನೆ ಹೆಸರಿತ್ತು, ದೇವಸ್ಥಾನದಲ್ಲೇ ಮಲ್ಲೇಶ್ವರ ಅಂತ ಹೆಸರು ಬಂದಿದ್ದು. ಇವತ್ತು ಮತ್ತೊಮ್ಮೆ ಈ ಕುದುರೆಮುಖ ಬಂದ್ಮೇಲೆ ದೇವರ ದರ್ಶನ ಮಾಡ್ಕೊಂಡು ಆ ಮಲ್ಲೇಶ್ವರ ಸ್ವಾಮಿಯ ಕೃಪೆಗೆ ಪಾತ್ರ ಆಗ್ಬೇಕು ಅಂತ ಒಂದೇಳಿ ನಮ್ಮ ಆಸೆ. ಯಾಕಂದ್ರೆ ನಾವು ಹಲವು ಬಾರಿ ಶಿವರಾತ್ರಿ ಇರ್ಬೋದು ಪ್ರತಿಯೊಂದಕ್ಕೂ ಹೋಗ್ತಾ ಇದ್ದು. ಇದು ಅರ್ಜುನ ಕ್ರೀಡಾಂಗಣ ಅಂತ. ಇವತ್ತು ಆ ಕ್ರೀಡಾಂಗಣ ಇಲ್ಲ. ಕ್ರೀಡಾಂಗಣ ಬದಲಿಗೆ ಅಲ್ಲಿ ದನಗಳು ಮೇಯ್ತಾ ಇದೆ, ಅಲ್ಲಿ ನವಿಲುಗಳಿದೆ, ತುಂಬಾ ನವಿಲುಗಳು ನೀವು ಕಾಣ್ಬೋದು. ಸೊ ಇದು ಇದೇ ದೇವಸ್ಥಾನ, ನಮ್ಮ ಕಣ್ಣಿಗೆ ಕಾಣುವಂತ ಮಲ್ಲೇಶ್ವರ ಸ್ವಾಮಿಯ ದೇವಸ್ಥಾನ. ಅದರ ಪಕ್ಕದಲ್ಲೇ ಒಂದು ಅಯ್ಯಪ್ಪ ಸ್ವಾಮಿಯ ದೇವಸ್ಥಾನ ಸಹ ಇದೆ.
ನೋಡಿ ಸ್ನೇಹಿತರೆ, ಇದು ಮಲ್ಲೇಶ್ವರ ಸ್ವಾಮಿಯ ದೇವಸ್ಥಾನ, ಶಿವನ ದೇವಸ್ಥಾನ. ಸೊ ಮೊದಲು ಹೀಗೆ ಇತ್ತು, ಈಗಲೂ ಹಾಗೆ ಇದೆ. ಸೊ ಸ್ವಲ್ಪ ಸ್ವಚ್ಛಂದವಾಗಿ ಮಾಡಿದ್ದಾರೆ. ಸೊ ಏನು ಅಂದರೆ ಈ ದೇವಸ್ಥಾನಕ್ಕೆ ಮಲ್ಲೇಶ್ವರ ಅಂತ ಹೆಸರು. ಸೊ ನೀವು ಇಲ್ಲೇನು ಮಲ್ಲೇಶ್ವರ ಸ್ವಾಮಿ ದೇವಸ್ಥಾನ ನೋಡ್ತೀವಿ, ಭಾಗಕ್ಕೆ ಅಲ್ಲೇನು ಕಾಣ್ತಾ ಭದ್ರಾ ನದಿ ಕಾಣ್ತಾ ಇದೆಯಲ್ಲ, ಆ ಭದ್ರಾ ನದಿ ಈ ಮಲ್ಲೇಶ್ವರ ಸ್ವಾಮಿಯ ಸನ್ನಿಧಿಯಲ್ಲೇ ಇದೆ. ಹಾಗಾಗಿ ಈ ಮೊದಲು ಕುದುರೆಮುಖಕ್ಕೆ ಮಲ್ಲೇಶ್ವರಮ್ಮ ಅಂತಾನೆ ಹೆಸರಿತ್ತು. ಸೊ ಹಾಗಾಗಿ ಈಗಲೂ ಕೂಡ ಮಲ್ಲೇಶ್ವರ ಅಂತಾನೆ ಕರೀತಾರೆ. ಕೆಲವು ಬಸ್ಗಳಲ್ಲಿ ನೋಡಿದಾಗ ಮಲ್ಲೇಶ್ವರ ಅಂತಾನೆ ಇದೆ. ಸೊ ಕುದುರೆಮುಖ ಫ್ಯಾಕ್ಟ್ರಿ ಬಂದ ಮೇಲೆ ಇದು ಕುದುರೆಮುಖ ಅಂತ ಅಲ್ಲಿ ಕನ್ವರ್ಟ್ ಆಯಿತು. ಇದು ತುಂಬಾ ಹಳೆ ದೇವಸ್ಥಾನ. ಇತ್ತೀಚೆಗೆ ಇದೆಲ್ಲ ಮಾಡಿಫಿಕೇಶನ್ ಮಾಡಿ ಲೇಟೆಸ್ಟ್ ಟಚ್ ಕೊಟ್ಟಿದ್ದಾರೆ. ಮೊದಲು ಮೋಸ್ಟ್ಲಿ ಹಳೆ ದೇವಸ್ಥಾನ ಇತ್ತು ಏನೋ. ಸೊ ನಾವು ಕೂಡ ಬಾಲ್ಯದಲ್ಲಿ ನಮ್ಮ ಸ್ನೇಹಿತರ ಜೊತೆಗೆ, ಮಂಜು ದೇವರ ಜೊತೆಗೆ, ಇಲ್ಲೆಲ್ಲ ಪ್ರಕಾಶ್ ಎಲ್ಲ ಪ್ರತಿಯೊಬ್ಬರ ಜೊತೆಗೂ ಕೂಡ ನಾವು ಈ ದೇವಸ್ಥಾನಕ್ಕೆ ಬಂದ ನೆನಪುಗಳು ನಮಗಂತೂ ಖಂಡಿತ ಇದೆ. ಹಾಗೆ ಪ್ರತಿಯೊಬ್ಬರಿಗೂ ಕೂಡ ಈ ದೇವಸ್ಥಾನಕ್ಕೆ ಬಂದು ಹೋಗೇ ಹೋಗ್ತಾರೆ. ಈಗಲೂ ಕೂಡ ದೇವರ ಪೂಜೆ ಪುನಸ್ಕಾರಗಳು ಸದಾ ನಡೀತಾನೆ ಇರುತ್ತೆ. ಶಿವರಾತ್ರಿಲಂತೂ ಭಾಳ ಚೆನ್ನಾಗೇ ಇರುತ್ತೆ. ಇಲ್ಲಿ ಪೂಜೆ ಪುನಸ್ಕಾರಗಳಿರುತ್ತೆ, ತುಂಬ ಜನ ಬರ್ತಾರೆ. ಸೊ ಇಲ್ಲಿ ಪ್ರೋಗ್ರಾಮ್ಸ್ ಎಲ್ಲ ಮಾಡ್ತಾರೆ, ಭಜನೆ ಜಾಗರಣೆ ಎಲ್ಲ ಮಾಡ್ತಾರೆ. ಗಣೇಶ ಹಬ್ಬ ಸ್ಟಾರ್ಟ್ ಆದಾಗ ನಾವು ಕುದುರೆಮುಖದಲ್ಲಿದ್ದಾಗ ಮಂಜು, ಸೊ ಇಲ್ಲೇ ಗಣಪತಿಯನ್ನು ಬಿಡಕ್ಕೆ ಬರ್ತಿದ್ರು. ರಾತ್ರಿ ಇಡೀ ಒಂದು ಡ್ಯಾನ್ಸ್ ಮಾಡಿ ಗಣಪತಿನ ಸಡಗರದಿಂದ ಈ ಜಾಗದಲ್ಲಿ ವಿಸರ್ಜನೆ ಮಾಡ್ತಾ ಇದ್ರು. ಪ್ರತಿಯೊಬ್ಬರಿಗೂ ಈ ಜಾಗ ನೆನಪೇ ಇರುತ್ತೆ. ಕುದುರೆಮುಖ ಅಂದ ತಕ್ಷಣ ಹೇಗೆ ಫ್ಯಾಕ್ಟ್ರಿ ನೆನಪಾಗುತ್ತೆ, ಆ ಯುವ ಜನತೆ ಯುವಕರಿಗೆ ಈ ಜಾಗ ನೆನಪೇ ನೆನಪಿರುತ್ತೆ. ನಾವು ಹೊಳೆಯಲ್ಲೇ ಬಿಡ್ತಾ ಇದ್ವು. ಗಣಪತಿ ಮಾತ್ರ ಅಲ್ಲ, ದುರ್ಗಿ ಸಹ ಮಾಡ್ತಿದ್ವು. ಈ ಜಾಗ ಎಲ್ಲಿದೆ ಅಂದ್ರೆ ಎಕ್ಸಾಕ್ಟ್ ನೀವು ಮಲ್ಲೇಶ್ವರ ಸ್ವಾಮಿ ದೇವಸ್ಥಾನ ಏನ್ ಕಾಣ್ತಾ ಇದೆ ಆ ದೇವಸ್ಥಾನದ ಎದುರುಗಡೆನೇ ಇದೆ. ಪ್ರತಿಯೊಬ್ಬರು ನೆನಪಿದ್ದೇ ಇರುತ್ತೆ. ಡ್ಯಾನ್ಸ್ ಮಾಡ್ಕೊಂಡು ವಿಷಲ್ ಹಾಕೊಂಡು ಒಂದು ಗಣಪತಿಯನ್ನ ನಾವು ಈ ಜಾಗದಲ್ಲಿ ಬಿಡ್ತಾ ಇದ್ವು.
ಕೊಡುವಂತ ಪ್ರಸಾದಕ್ಕೋಸ್ಕರ ಕ್ಯೂ ನಿಲ್ತಾ ಇದ್ವಿ.
ಹೌದು, ಎಷ್ಟೊತ್ತ ಕ್ಯೂ ನಿಲ್ತಾ ಇದ್ದು.
ಹೌದು.
ಸೊ ನೋಡಿ, ನೀವು ಕೂಡ ಕ್ಯೂ ನಿಂತು ತಿಂದ ದಿನಗಳು ಇರ್ಬೋದು. ಸೊ ಬಹಳ ಖುಷಿ ಕೊಡೋ ಸಂಗತಿ.
ಜಾತ್ರೆ ತರ ನಡೀತಾ ಇತ್ತು ಅವಾಗ್ಲೇ. ನಮಗೆ ಹಳೆ ನೆನಪುಗಳು ಎಲ್ಲ ನಮಗೆ ಇತಿಹಾಸ ಆಗೋಗಿದೆ ಇಲ್ಲಿ.
ಸೊ ನಿಜವಾಗ್ಲೂ ಈ ಜಾಗ ಹೇಳಿದ್ನಲ್ಲ ನಿಮ್ಗೆ, ಗಣಪತಿ ಹಬ್ಬ ಬಂದಾಗ ಈ ನೆನಪು ಇನ್ನು ಇದ್ದೇ ಇರುತ್ತೆ. ಸೊ ಇದು ಕುದುರೆಮುಖದ ಮತ್ತೊಂದು ನೆನಪು ಅಂತ ನಾವು ಹೇಳ್ಬೋದು. ಆ ದೇವಸ್ಥಾನ ಎರಡು ಪ್ರತಿಯೊಂದು ಸ್ನೇಹಿತರು, ಕೆಲವೊಂದು ಹೆಸರುಗಳು ಮಾತ್ರ ಅಲ್ಲ, ಹಲವು ಜನರ ಹೆಸರುಗಳು ಕೂಡ ನಮ್ಮ ಜೊತೆಗೆ ಇವಾಗ್ಲೂ ಕೂಡ ಮೆಲ್ಕಾಕುತ್ತೆ. ನಾವು ಕ್ಯೂ ಅಲ್ಲಿ ಗಂಟೆಗಟ್ಟಲೆ ನಿಂತು ಆ ದೇವರ ಪ್ರಸಾದ, ಅನ್ನ ಪ್ರಸಾದವನ್ನು ತಿಂದ ದಿನಗಳು ನಿಜವಾಗ್ಲೂ ನಮ್ಗೆ ಇವತ್ತು ಆ ದಿನದ ನೆನಪುಗಳು ನಮಗಂತಲ್ಲ, ಪ್ರತಿಯೊಬ್ಬರು ಕುದುರೆಮುಖದಲ್ಲಿದ್ದವರಿಗೂ ನೆನಪಿದೆ.
ಪ್ರತಿಯೊಬ್ಬರು ಕುದುರೆಮುಖದಲ್ಲಿ ವಾಸವಾಗಿದ್ದು ಹೋದ್ರೆ ಪ್ರತಿಯೊಬ್ಬರಿಗೂ ನೆನಪು.
ಸೊ ಹಾಗೆ ಇಲ್ಲೆಲ್ಲ ಒಂದು ಚಿಕ್ಕ ಹಳ್ಳ, ಇನ್ನೊಂದು ಹಳ್ಳ ಅಂದ್ರೆ ಭದ್ರಾ ನದಿಗೆ ಸೇರ್ಕೊಳ್ಳುತ್ತೆ.
ಅದು ಸೀತಾಬಾವಿ ಅಂತ, ಸೀತಾ ನದಿ ಇದು.
ಸೀತಾಬಾವಿ, ಈ ಸೀತಾ ನದಿ ಹಾಗೆ ಭದ್ರಾ ನದಿ ಈ ಬಲಗಡೆ ಇದೆ. ಅಲ್ಲಿ ದುರ್ಗಿ ಬಿಡೋದು, ಗಣಪತಿ ಬಿಡೋದು ಮಾಡ್ತಾ ಇದ್ರು. ಸೊ ಇವತ್ತು ಆ ಗಣಪತಿ ಸಹ ಆ ಪ್ರೋಗ್ರಾಮ್ಸು ಇಲ್ಲ, ದುರ್ಗಿ ಪ್ರೋಗ್ರಾಮ್ಸು ಇಲ್ಲ. ಬಿಟ್ಟ ದಿನಗಳು ಇವತ್ತು ಮೆಲುಕು ಅಷ್ಟೇ ನಮಗೆ. ನನಗೆ ಮಾತ್ರ ಅಲ್ಲ, ಪ್ರತಿಯೊಬ್ಬರು ಕೂಡ ಕುದುರೆಮುಖದ ನೆನಪುಗಳು ಹಾಗೆ ಉಳಿದಿದೆ. ಆ ಕರೆಂಟಿನ ವ್ಯವಸ್ಥೆ, ಆ ಮ್ಯೂಸಿಕ್ ಸಿಸ್ಟಮು, ಆ ಲೈಟಿಂಗ್ ಸಿಸ್ಟಮು ಎಲ್ಲ ಒಂದು ನಿಜವಾಗ್ಲೂ ವಂಡರ್ಫುಲ್ ಆದಂಥ ದಿನಗಳು. ಸ್ನೇಹಿತರೆ, ಆ ಗುಡ್ಡ ಏನು ಕಾಣ್ತಾ ಇದೆ ಅಲ್ಲಿ ದೂರದಾಗೆ, ಆ ಝೂಮ್ ಮಾಡಿ ತೋರಿಸ್ತೀನಿ. ಮೊದಲು ಆ ಜಾಗನೇ ಮೈನಿಂಗ್ ನಡೀತಾ ಇತ್ತು. ಅಲ್ಲೇ ಆ ಒಂದು ಮೈನ್ಸ್ ಎಲ್ಲ ನಡೆದಿರೋದು ಜಾಗ ಅದು. ಇವತ್ತು ಆ ಮೈನಿಂಗ್ ಎಲ್ಲ ನಿಂತ ಮೇಲೆ ಆ ಜಾಗ ಫುಲ್ ಎಲ್ಲ ಗ್ರೀನ್ ಆಗಿದೆ. ಝೂಮ್ ಮಾಡಿ ತೋರಿಸ್ತೀನಿ ಹೇಗಿದೆ ನೋಡಿ. ಸೊ ಇದೆಲ್ಲ ಅದು ರಸ್ತೆಗಳು ಏನು ಲೈನ್ ಲೈನ್ ಕಾಣ್ತಾ ಇದೆ, ಸೊ ಮೈನಿಂಗ್ ಮಾಡುವಂಥ ರಸ್ತೆಗಳದು. ಸೊ ಇವತ್ತು ಆ ಮೈನಿಂಗ್ ಮುಗಿದು ಸಾಮಾನ್ಯ 15-20 ವರ್ಷ ಆದರೂ ಕೂಡ ಆ ಗುಡ್ಡಗಳು ಇನ್ನೂ ಅಲ್ಪ ಸ್ವಲ್ಪ ಉಳಿದಿದೆ. ಎಲ್ಲಿ ನಿಮ್ಮ ಮನೆ?
ಮನೆ labour colony sir.
Labour colony ಇದ್ದೀರಾ? ಈಗಲೂ ಅಲ್ಲೇ ಇದ್ದೀರಾ?
ಹೌದು ಸರ್. ಹೌದು ಸರ್.
ಎಷ್ಟು ವರ್ಷ ಆಯ್ತು ಇಲ್ಲಿ ಬಂದು?
ನಾವೊಂದು 50 ವರ್ಷ ಆಯ್ತು ಸರ್.
ಈಗಲೂ ಎಲ್ಲಿ ಕೆಲಸ ಮಾಡ್ತೀರಾ?
ಕೂಲಿ ಕೆಲಸ, ಆಮೇಲೆ ಕೆಲಸ.
ಕೂಲಿಗೆ ಎಲ್ಲಿ ಹೋಗ್ತೀರಾ?
ಎಲ್ಲಾದರೂ ಸಿಕ್ಕಿದ್ರೆ ಹೋಗ್ತೀನಿ, ಇಲ್ಲಾಂದ್ರೆ ಪೇರ್ಲಕಾಯಿ ಅದು ಇದು ಮಾಡಿ.
ನೀವು ಪ್ಯಾರ್ಲೆಕಾಯಿ ಮಾಡ್ತಿದ್ರು ರಸ್ತೆಲಿ ನೀವೇನಾ?
ಹೌದು ಸರ್.
ಓಕೆ ಓಕೆ, ಹಾಂ. ಪ್ಯಾರ್ಲೆಕಾಯಿ ಎಲ್ಲ ವ್ಯಾಪಾರ ಆಯಿತು.
ಇಲ್ಲ ಸರ್, ಇನ್ನೇನೆ ಸರ್, ಹೆಂಗೆ ಗಾಡಿ ನಮಗೆ ಸಿಗ್ತದೆ, ಅಲ್ಲೆಲ್ಲ ಅದೇ ಇಲ್ಲ.
ನಿಮ್ದು ಯಾವ ಊರು? ಸ್ವಂತ ಊರು?
ಸ್ವಂತ ತಮಿಳ್ನಾಡು ಸರ್.
ತಮಿಳ್ನಾಡು ಬಂದು ಇಲ್ಲೇ ವರ್ಕ್ ಲೇಬರ್ ಆಗಿ ಬಂದು ಇಲ್ಲೇ ಇದ್ದೀರಾ?
ಹೌದು ಸರ್.
ಯಾವುದು?
ಏ ಬಾ ಸ್ಕೂಲ್ ನಮ್ದಯ್ಯ. ಟಾಪಲ್ಲ ಕೂತ್ಬಿಟ್ಟಾರೆ, ಏನ್ ಮಾಡೋದು?
ಸ್ನೇಹಿತರೆ, ಮತ್ತೊಮ್ಮೆ ನಿಮಗೆ ನಾನು ಕುದುರೆಮುಖದ ಶಾಲೆಯನ್ನು ತೋರಿಸ್ತೀವಿ. ಸರ್ಕಾರಿ ಶಾಲೆ ಕುದುರೆಮುಖದಲ್ಲಿ ಮಾತ್ರ ಅಲ್ಲ, ಸಾಮಾನ್ಯವಾಗಿ ಕರ್ನಾಟಕ ಭಾಗದ ಪ್ರತಿಯೊಂದು ಭಾಗದಲ್ಲೂ ಸರ್ಕಾರಿ ಶಾಲೆಗಳು ಸಂಪೂರ್ಣ ಮುಚ್ಚುವ ಪರಿಸ್ಥಿತಿ ಮುಚ್ಚಿ ಹೋಗ್ಬಿಟ್ಟಿದೆ. ಸೊ ಈ ಕುದುರೆಮುಖದ ನಮ್ಮ ದಿನದ ನೆನಪುಗಳು ಕೂಡ ಅಷ್ಟೇ ಮಧುರವಾಗಿದೆ. ಸೊ ಇವತ್ತು ಮತ್ತೊಮ್ಮೆ ಆ ಶಾಲೆಗೆ ನಾವು ಭೇಟಿ ಕೊಟ್ಟಾಗ ಆ ಕುದುರೆಮುಖದ ಅಂದಿನ ನೆನಪುಗಳು ಏನು, ಈ ಗಿಡ ಮರಗಳೆಲ್ಲ ಏನು ಕಾಣ್ತವೆ, ಇದು ನಾವು ಮತ್ತೆ ನಮ್ಮ ಸ್ನೇಹಿತರೆಲ್ಲ ಸೇರಿ ಗಿಡ ನೆಟ್ಟಿದ್ದು ಆ ದಿನದ ದಿನಗಳು ನಿಜವಾಗ್ಲೂ ಬಹಳ ಖುಷಿ ಕೊಡುತ್ತೆ. ಇವತ್ತು ಆ ಮರಗಳಿಗೆ ನೀರು ಹಾಕೋದಾಗ್ಲಿ, ಆ ಕೊನೆಗಳು ಬಿದ್ದು ಕಟ್ ಮಾಡೋದಾಗ್ಲಿ ಪ್ರತಿಯೊಂದು ಏನೂ ಇಲ್ಲ. ಸೊ ಈ ಆಟದ ಮೈದಾನನೂ ಕೂಡ ಮಕ್ಕಳಿಲ್ಲದೆ ಗಿಡಗಂಟೆಗಳು ಬೆಳೆದು ಹಾಳಾಗೋಗಿದೆ. ಸೊ ಸರ್ಕಾರಿ ಶಾಲೆಗಳು ಎಲ್ಲ ಕಡೆ ಹಾಳಾಗಿದೆ. ಕೆಲವೇ ಜನ ಮಕ್ಕಳಿದ್ದಾರೆ, 5-6 ಜನ. ಅಂದರೆ ಪೋಷಕರಿಗೆ ಆಸಕ್ತಿ ಇಲ್ವೋ ಅಥವಾ ಶಿಕ್ಷಕರಿಗೆ ಆಸಕ್ತಿ ಇಲ್ಲೋ ಮಕ್ಕಳಿಗೆ ಆಸಕ್ತಿ ಇಲ್ಲೋ ಗೊತ್ತಿಲ್ಲ, ಸರ್ಕಾರಿ ಶಾಲೆಗಳು ಸಂಪೂರ್ಣವಾಗಿ ಬಂದಾಗಿದೆ. ನಾವು ಓದಂಥ ದಿನಗಳು ಹೇಗಿತ್ತು ಅಂತಂದರೆ, ಮಳೆ ಬಂದರೆ ಇಲ್ಲಿ ಪ್ರೇಯರ್ ಆಗ್ತಾ ಇತ್ತು, ಮಳೆ ಇಲ್ಲ ಅಂದ್ರೆ ಆಚೆ ಪ್ರೇಯರ್ ಮಾಡ್ತಾ ಇದ್ದು. ಸೊ ಇಲ್ಲೂ ಸಹ ಪ್ರೇಯರ್ ಆಗಿದ್ದ ದಿನಗಳು ಇದೆ. ಸೊ ರಾಷ್ಟ್ರಧ್ವಜ ಹಾರಿಸೋದು, ಗಣಪತಿ ನೀಡೋದು ಪ್ರತಿಯೊಂದು ಕೂಡ ಇವತ್ತು ತುಂಬ ಖುಷಿ. 1990ರಲ್ಲಿ ಈ ಕಟ್ಟಡವನ್ನ ನಿರ್ಮಾಣ ಮಾಡಿದ್ದು ಅಂತೇಳಿ ಇಲ್ಲಿ ಕೆಲವು ಹಾಕಿದ್ದಾರೆ. ಶ್ರೀ K.K. Rao IAS ಅವರು ಓಪನ್ ಮಾಡಿದ್ದು ಅಂತೇಳಿ ಗೌರ್ಮೆಂಟ್ ಸ್ಕೂಲ್ ಅಂತ ಇಲ್ಲೂ ಬೋರ್ಡ್ ಇದೆ. ಸೊ ಎರಡು ಕಡೆನೂ ಬೋರ್ಡ್ ಇದೆ. ಇದು 89ರಲ್ಲಿ ಈ ಒಂದು ಶಾಲೆಯನ್ನ ಕಟ್ಟಡ ನಿರ್ಮಾಣವಾಗಿದ್ದು. ಸೊ 89 ಸಾಮಾನ್ಯ ಲೆಕ್ಕ ಹಾಕಿ ಆಲ್ಮೋಸ್ಟು 20-25 ವರ್ಷ, 30 ವರ್ಷನೇ ಆಗೋದು ಶಾಲೆ ಮಾಡಿ. ಇವತ್ತು 30 ವರ್ಷದಲ್ಲಿದ್ದಂತಹ ಇವತ್ತು 3 ಮಕ್ಕಳು, 10 ಮಕ್ಕಳು, 20 ಮಕ್ಕಳು ಇಷ್ಟೇ ಇದ್ದಾರೆ. ಹೀಗೆ ನಾನು ಇತ್ತೀಚೆಗೆ ಕೆಲ ಮಕ್ಕಳು ಗಮನಿಸಿದಾಗ 3-4 ಮಕ್ಕಳು ಅಷ್ಟೇ, ಒಂದು ತರಗತಿಲಿ 1-2 ಓದೋದೇ ತುಂಬ ಕಮ್ಮಿ ಆಗಿದೆ. ಯಾವಾಗ ಖಾಸಗಿ ಶಾಲೆಗಳ ಹಾವಳಿ ಜಾಸ್ತಿ ಆಯಿತು, ಸರ್ಕಾರಿ ಶಾಲೆಗೆ ಏನು ಬೆಲೆ ಇಲ್ದಂಗೆ ಆಗಿದೆ. ಶಿಕ್ಷಕರಿದ್ರೂ ಕೂಡ ಮಕ್ಕಳಿಲ್ಲ ಅಂತ ಶೋಚನೀಯ ಪರಿಸ್ಥಿತಿ ಆಗಿದೆ. ಸೊ ನಿಮಗೆ ಏನು ಈ ಶಾಲೆ ಏನು ನೆನಪುಗಳೇನಿದಾವೆ ನಿಜವಾಗ್ಲೂ ಯಾವತ್ತೂ ಕೂಡ ಮಧುರ.
ಹೌದು.
ನಮ್ಮಂಥವ್ರಿಗೆಲ್ಲ ಪ್ರತಿಯೊಬ್ಬರು ಕೂಡ ಸರ್ಕಾರಿ ಶಾಲೆಯ ದಿನಗಳು ಸದಾ ಮಧುರವಾಗಿರುತ್ತೆ. ನಮ್ಮ ಜೊತೆ ಇವತ್ತು ಮಂಜು ಬಂದಾಗ ಅದೇ ನಾವು ಡಿಸ್ಕಷನ್ ಮಾಡ್ತಾ ಇದ್ದು. ಸೊ ಶಾಲೆ ಹೇಗಿತ್ತು, ನಮ್ಗೆ ನಾವಿದ್ದಾಗೆಲ್ಲ ಹೇಗಿತ್ತು ಅನ್ನೋದು ಭಾಳ ಬೇಸರ ಆಗಿತ್ತು. ಆ ದಿನಗಳು ನೆನಪು ಮಾಡ್ಕೊಳೋದು ಅಷ್ಟೇ ನಮಗೆ ಇವಾಗ ಉಳಿದಿರೋದು.
ಮತ್ತೇನು.
ಆ ದಿನಗಳಲ್ಲಿ ಮಳೆ ಬರ್ತಿರ್ಬೇಕಾದ್ರೆ ಎಷ್ಟು ಇಲ್ಲಿ ಯಾವ ರೀತಿ ಮಳೆ ಹೊಡಿತಿತ್ತು ಅಂದ್ರೆ, ನಾವು ಛತ್ರಿ ಇಟ್ಕೊಂಬಂದ್ರೆ ಇಲ್ಲಿ ತನಕ ನೆನೀತಾ ಇದ್ವಿ. ನಾವೆಲ್ಲ ಬಂದಾಗ ಇಲ್ಲೆಲ್ಲ ಚಡ್ಡಿ ಎಲ್ಲ ಚಂಡಿ ಆಗಿರ್ತಿತ್ತು. ಆವಾಗ ಕುತ್ಕೊಂಡಷ್ಟಿ ಚಳಿ ಚಳಿ ಆಗ್ತಿತ್ತು. ಈ ರೂಮ್ಸ್ಗಳೆಲ್ಲ ಅಷ್ಟು ಆ ರೀತಿ ಮಳೆ ಹೊಡಿತಿತ್ತು. ಆದರೂ ಎಷ್ಟು ಹುಮ್ಮಸ್ಸಿಂದ ಬರ್ತಿದ್ವು ಅಂದರೆ, ಅಷ್ಟು ಬಂದಾಗ ಶಾಲೆಯಲ್ಲಿ ಆಟ ಆಡೋಕೆ, ಶಾಲೆಯಲ್ಲಿ ಫೀಲ್ಡಲ್ಲಿ ಆಡೋದಾಗ್ಲಿ, ತುಂಬ ಆ್ಯಕ್ಟಿವಿಟೀಸ್ ಆಗಿ ನಾವು ಇರ್ತಾ ಇದ್ವಿ ಎಲ್ಲರೂ. ಆಮೇಲೆ ಎಲ್ಲ ಒಂದು ಗುಂಪಿತ್ತಲ್ಲ, ಆ ಗುಂಪುಗಳಲ್ಲೆಲ್ಲ ಭಾರಿ ಚೆನ್ನಾಗಿ ಗುಂಪು ಗುಂಪಾಗಿ ಚೆನ್ನಾಗಿ ಎಲ್ಲ ಬರ್ತಾ ಇದ್ವು. ಸುಮಾರು ಕಡೆಯಿಂದ ನಡ್ಕೊಂಡ್ ಬರೋದು. ಆಮೇಲೆ ಬಸ್ ಇಲ್ಲಿ ಕೆಲವು ಬಸ್ಗಳು ಸೆಕ್ಟರಿಂದ ಬಂದಾಗ ಇಲ್ಲಿ ಮುಂದೆ ಶಾಲೆಯಿಂದ ಮುಂದೆ ಬರ್ತಾ ಇದ್ವು. ವಾತಾವರಣ ತುಂಬಾ ಚಂದ, ಇಳಿಜಾರಂತ ಪ್ರದೇಶಗಳು, ಆಟ ಆಡೋ ಗ್ರೌಂಡು, ಆಮೇಲೆ ಎಲ್ಲಾ ರೀತಿಯ ಫೆಸಿಲಿಟೀಸ್ಗಳನ್ನ ಸರ್ಕಾರ ಆವಾಗಿನ ಕಾಲದಲ್ಲಿ ಕುದುರೆಮುಖ ಕಂಪನಿಯು ಅಥವಾ ಸರ್ಕಾರನ ಎರಡು ಸಹಯೋಗದೊಂದಿಗೆ ಇಲ್ಲಿ ಬಂದು ಈಗ ಶಾಲೆ ತುಂಬಾ ಚೆನ್ನಾಗಿ ನಡೀತಿತ್ತು ಆ ಟೈಮಲ್ಲಿ.